ರಾಮು ರಾಮು ಊಟ ಮಾಡ್ದೇನಪ್ಪ?
ಹ್ಞೂ ಅಪ್ಪ, ಊಟ ಮಾಡ್ದೆ.
ಹೌದಾ? ನಿಮ್ಮಮ್ಮ ಎಲ್ಲಿಗೆ ಹೋಗ್ಯಾಳಪ್ಪ? ರಾಧಮ್ಮ ಎಲ್ಲಿ ಮನೆಗಿದ್ದಾಳಾ?
ರಾಧಮ್ಮ ಒಳಗೈತೆ, ಏನೋ ಮಾಡ್ತೈತೆ, ಅಡ್ಗೆನೋ ಏನೋ ಗೊತ್ತಿಲ್ಲ ಕಣಪ್ಪ, ಏನ್ ಮಾಡ್ತೈತ ಏನೋ. ನಾನು ಆಟ ಆಡಕ್ ಹೋಗ್ತೀನಿ. ಅಪ್ಪ ಅಪ್ಪ ನನಗೆ ದುಡ್ಡು ಕೊಡಪ್ಪ, ಏನಾನ ತಿಂತೀನಿ ಅಂಗಡಿ ತಗೊಂಡು.
ಅಯ್ಯೋ, ದುಡ್ಡಂತ ಚಿಲ್ಲರೆ ಇಲ್ವಲ್ಲಪ್ಪ. ಹಾ ಹೋಗು, ಸಾಯಂಕಾಲಕ್ಕೆ ಬಂದಾಗ ಕೊಡ್ತೀನಿ, ಈಗ ಹೋಗು ಆಟ ಆಡೋಕೆ ಹೋಗಿ.
ಹ್ಞೂ, ನನಗೆ ಇವಾಗ್ಲೇ ಕೊಡಪ್ಪ, ನಾನು ಆಟನ ತಿನ್ಬೇಕು. ಅಲ್ಲೆಲ್ಲ ಹುಡುಗರೆಲ್ಲ ತಿಂತಾರೆ, ನಾನು ಐಸ್ಕಂಡಿ ತಾಬೇಕು, ಐಸ್ಕಂಡಿ ಬರ್ತವೆ ಇವಾಗ ಪೀಕು ಪೀಕು ಅನ್ನಿಸ್ಕೊಂಡು. ಕೊಡಪ್ಪ ನನ್ಗೆ ಎರಡು ರೂಪಾಯಿನ.
ಇವಾಗಲೇ ಬೇಕು ಅಂತಂದ್ರೆ ನಂತ ದುಡ್ಡಿಲ್ವಲ್ಲಪ್ಪ, ಚಿಲ್ಲರೆ ಇಲ್ವಲ್ಲ. ಹಾ
ನಾನ್ ತಂದು ಕೊಡ್ತೀನಿ, ನೋಟೆ ಕೊಡಪ್ಪ. ಚಿಲ್ರೆ ಇಲ್ದಿದೆ ಏನಂತೆ, ನಾನೇ ತಂದು ಕೊಡ್ತೀನಿ ಚಿಲ್ರನ.
ಓ ಬೇಡಪ್ಪ, ಎಲ್ಲನ ಉದುರ್ಸ್ಕೊಂಬಂದು ಕಳ್ಕೊಂಬಂದ್ರೆ ಏನ್ ಮಾಡ್ತೀಯ ಹೇಳು, ಬೇಡ ಸುಮ್ಮನಿರು.
ರಾಮು ರಾಮು ತಗೊಳ್ಳೋ ದುಡ್ಡು. ನಿಮ್ಮ ಅಪ್ಪನ್ ಕೇಳ್ತಾ ಇದೆಯಲ್ಲ, ತಗ. ನನ್ ಕೇಳಿದ್ರೆ ಕೊಡ್ತಾ ಇರ್ಲಿಲ್ವಾ ದುಡ್ಡ? ತಗೋ, ಒಂದ್ ರೂಪಾಯಿ ಐತೆ ಚಿಲ್ರ, ತಗೊಂಡೋಗಿ ಯಾತನ ತಿನ್ನೋಗಪ್ಪ, ತಿಂದ್ಬಿಟ್ಟು ಆಟ ಆಡೋಗ್ ಹೋಗಿ. ಹೌದಾ, ಕೊಡಮ್ಮ ದುಡ್ಡು. ಸರಿ ಹೋಗಪ್ಪ, ತಗೊಂಡೋಗಿ ನಿನ್ಗೇನ್ ಬೇಕಾದನ್ನ ಅಂಗಡಿಲಿ ತಗೊಂಡು ತಿಂದು ಹೋಗು, ಆಟ ಆಡೋಗ್ ಹೋಗಿ. ಹಾ ಹುಷಾರು. ಸರಿ ಆಯ್ತಮ್ಮ. ರೀ, ಹೊಲ್ದಕ್ ಹೋಗಿದ್ರಿ, ಯಾಕೆ ವಾಪಸ್ ಬಂದ್ರಿ? ಹಾ ಇಷ್ಟು ಬೇಗ ಬಂದಿದ್ದೀರಾ? ಕೂಲಿ ಆಳುಗಳು ಬರ್ತಾರೆ, ಕೆಲಸ ಮಾಡಿಸ್ಬೇಕು, ಬುತ್ತಿ ತಗೊಂಬರ್ಬೇಕು ನೀನು ಅಂತ ಹೇಳಿದ್ರಿ. ನೀವು ನೋಡಿದ್ರೆ ಆಗ್ಲೇ ಇಷ್ಟು ಬೇಗ ಮನೆ ಮನೆ ಕಡೆಗೆ ಬಂದ್ಬಿಟ್ಟಿದ್ದೀರಾ, ಏನ್ ಸಮಾಚಾರ, ಯಾಕೆ ಬಂದ್ರಿ?
ಇದೇ ಏನು ಇಲ್ಲ ರಾಧಾ, ಹೇಳಿದ್ನಲ್ಲ ಬ್ಯಾಂಕಿಗೆ ಸ್ವಲ್ಪ ಸಾಲ ದುಡ್ಡು ಕಟ್ಟಬೇಕಾಗಿತ್ತು ಹತ್ತು ಸಾವಿರನ ಅಂತ ಹೇಳಿ, ಅದಕ್ಕೆ ಕಟ್ ಬರ್ಬೇಕಾಗಿತ್ತು, ಮರ್ತು ಬಿಟ್ಟಿದ್ದೆ ಬೆಳಗ್ಗೆ, ಅದಕ್ಕೆ ಈಗ ನೆನಪಾಯ್ತು ಬಂದೆ ಕಟ್ ಬರೋಣ ಅಂತೇಳಿ. ಹೋಗು, ಮೊನ್ನೆ ನಿನಗೆ ದುಡ್ಡು ಕೊಟ್ಟಿದ್ನಲ್ಲ ಹತ್ತು ಸಾವಿರನ, ಅದು ನಾ ತಗೊಂಬ ಹೋಗು, ಹೋಗಿ ಬ್ಯಾಂಕಿಗೆ ಕಟ್ ಬರ್ತೀನಿ.
ಹೌದಾ, ಸರಿ ಆಯ್ತು, ಇರಿ ತಂದ್ಕೊಡ್ತೀನಿ. ಮಾವ ಮಾವ ಏನ್ ಮಾವ, ಏನು ಬ್ಯಾಂಕಿಗೆ ದುಡ್ಡು ಕಟ್ ಬರ್ಬೇಕಾ?
ಹೌದು ಶಿಲ್ಪ, ಬ್ಯಾಂಕಿಗೆ ದುಡ್ಡು ಕಟ್ ಬರಬೇಕು, ಅದಕ್ಕೆ ಇವತ್ತು ಹೋಗೋಣ ಅಂತೇಳಿ ಮೊನ್ನೆ ಕೊಟ್ಟಿದ್ನಲ್ಲ ಹತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಹಾಂ, ಎಲ್ಲಿಗೋಗಿದ್ದೆ ಎಷ್ಟೊತ್ತು?
ಎಲ್ಲೂ ಇಲ್ಲ ಮಾವ, ಇಲ್ಲೇ ರಾಧನ್ ತವ್ರ ಮನೆ ರಾಣಿ ಇದ್ದಾಳಲ್ಲ, ತಮ್ಮನ ಹೆಂಡತಿ, ಅವಳ ಜೊತೆ ಯಾವ್ದೋ ಅಂಗಡಿಗೆ ಹೋಗ್ಬೇಕು ಬಾ ಅಂತ ಹೇಳಿದ್ಲು, ಹೋಗ್ ಬಂದಿದ್ದೆ. ನನಗೂ ಮನೆಗಿದ್ದು ಬೇಜಾರಲ್ಲ, ಹೋಗಿದ್ದೆ ಬಂದೆ. ಹಾ
ಓ ರಾಣಿ, ನೀನು ಹಂಗಾರೆ ಇಬ್ರು ಫ್ರೆಂಡ್ಸ್ ಆಗಿದ್ದೀರೇನು?
ಹ್ಞೂ ಮಾವ, ಅದೇ ಅವತ್ತೊಂದ್ ದಿವಸ ಬಂದಿದ್ಲಲ್ಲ, ಅವತ್ತು ಯಾರು ಮನೇಲಿ ಇರ್ಲಿಲ್ಲ, ಅವತ್ತಿಂದ ನಾನು ಅವಳುನು ಫ್ರೆಂಡ್ಸ್ ಆಗ್ಬಿಟ್ಟಿದೀವಿ. ಹಾ ಎಲ್ಲಾದ್ರೂ ಹೋದ್ರೆ ಕರೀತಾಳೆ, ನಾನು ಬೇಜಾರಾದಂಗೆಲ್ಲ ನಾವು ಹೋಗ್ತಾ ಇರ್ತೀನಿ. ಹಾ ಅದೇ ಅವಳೇ ಕೆಲಸ ಕೆಲಸ ಅಂತಿರ್ತಾಳೆ, ಯಾವಾಗ್ಲೂ ಹೊಲ್ದಕ್ಕೆ ಹೋಗ್ತಾಳೆ.
ಅಮ್ಮ ಅಮ್ಮ ಎಲ್ಲಿಗೆ ಹೋಗಿದ್ದಮ್ಮ ನೀನು?
ಇನ್ನೆಲ್ಗೆ ಹೋಗೋಣ, ಇಲ್ಲೇ ದೇವಸ್ಥಾನಕ್ಕೆ ಹೋಗಿದ್ದೆ. ಹಾ
ಈಗ ನಿನ್ಗೇನು ವಾಸಿ ಏನಮ್ಮ, ಕಾಲು ನೋವು ಸೊಂಟ ನೋವು ಏನು ಇಲ್ವಾ? ಹಾಂ
ಇಲ್ಲಪ್ಪ, ಶಿಲ್ಪಂ ಬಂದಾಗಿಂದ ನನ್ಗೆ ಏನು ಸಮಸ್ಯೆ ಇಲ್ಲ, ಅವಳೆಲ್ಲ ನೋಡ್ಕೊಂತಾಳೆ, ಟೈಮ್ ಟೈಮಿಗೆ ಉಂಬಕ್ ಇಕ್ತಾಳೆ, ಮಾತ್ರೆ ಕೊಡ್ತಾಳೆ, ಏನಾನ ನೋವಾದ್ರೆ ಎಣ್ಣೆ ಪಣ್ಣೆ ಹಚ್ಚಿ ನೀವ್ತಾಳೆ. ಹಾ ಇವಳು ಬಂದಾಗಿಂದ ನನಗಂತೂ ನೆಮ್ಮದಿಯಾಗಿದ್ದೀನಪ್ಪ. ಹಾ ಹೆಂಗತ್ಲಾಗಿ ಇವಳಿಗೆ ಏನು ತೊಂದರೆ ಆಗ್ದಂಗೆ ನಾವು ನೋಡ್ಕೋಬೇಕು. ಹಾ ನೀನು ಒಂದೀಟು ತಲೆ ಕೆಡಿಸ್ಕೊಂಬಲ್ಲಪ್ಪ ಇವಳ ಬಗ್ಗೆನ. ಬಂದೇಳಲ್ಲ ನಮ್ಮ ಅಮ್ಮನ ನೋಡ್ಕೊಂಬಕ್ಕೆ, ಅವಳ ಕಡೆಗೂ ಒಂದಿಟ್ಟು ಗಮನ ಕೊಡ್ಬೇಕು, ಅವಳನ್ನ ಚೆನ್ನಾಗಿ ಮಾತಾಡಿಸ್ಬೇಕು, ಅವಳು ಕೇಳಿದ್ದೆಲ್ಲ ತಂದು ಕೊಡ್ಬೇಕು. ಒಮ್ಮಂಗೆ ಇಲ್ಲ ನಿನಗೆ. ಹಾ ಬರೇ ನಿನಗೆ ನಿನ್ನ ಹೆಂಡತಿ ಮಗುಂದೇ ಸಿಂತೆ. ಹಾ ಅದ್ ಬಿಟ್ರೆ ನಾನು ಶಿಲ್ಪಮ್ಮ ನಿನ್ ಕಣ್ಣಿಗೆ ಕಾಣಿಸೋದೇ ಇಲ್ಲ ಅಲ್ವೇ? ಹಾ
ಅಯ್ಯೋ, ನನಗೆಲ್ಲರೂ ಬೇಕು ಕಣಮ್ಮ, ನೀನೂ ಬೇಕು, ರಾಧಾನೂ ಬೇಕು, ರಾಮನೂ ಬೇಕು, ಶಿಲ್ಪಾನೂ ಚೆನ್ನಾಗಿರ್ಬೇಕು. ಹಾಂ, ನಾನು ಯಾರಿಗೂ ಏನು ಅನ್ಯಾಯ ಮಾಡಲ್ಲಮ್ಮ, ಎಲ್ಲರನ್ನೂ ಚೆನ್ನಾಗೇ ನೋಡ್ಕೊಂತಾ ಇದ್ದೀನಲ್ಲ, ನೀನು ಯಾಕೆ ಹಂಗೆ ತಿಳ್ಕೊಂತೀಯ? ನಿಮ್ಗೇನೇ ಬೇಕು ಅಂತಂದ್ರೂ ನನ್ನ ಹತ್ರ ಹೇಳ್ರಿ, ತಂದು ಕೊಡ್ತೀನಿ. ಶಿಲ್ಪ, ನಿನ್ಗೇನು ಬೇಕು ಹೇಳು, ತಂದು ಕೊಡ್ತೀನಿ, ಏನಾದರೂ ತಿನ್ನಕ್ಕೆ ಬೇಕು ಅಂದರೆ.
ಅತ್ತೆ ಎದ್ರಿಗೆ ಮಾತ್ರ ಹಿಂಗೆ ಪ್ರೀತಿ ಇರೋ ತರ ನಾಟಕ ಮಾಡ್ತೀಯ ಮಾವ ನೀನು. ಏನಾದ್ರೂ ಕೇಳಿದ್ರೆ ನನಗೆ ಕೆಲಸ ಐತೆ, ನನ್ನ ಕೈಲಿ ಹೋಗಕ್ಕಾಗಲ್ಲ, ನೀನೇ ಹೋಗಿ ತಗೊಂಬಾ ಅಂತ ಹೇಳ್ತೀಯ. ಅದೇ ನಿಮ್ಮ ಹೆಂಡತಿ ಕೇಳಿದ್ರೆ ಎಷ್ಟೇ ಕೆಲಸ ಇದ್ರಿ ಇಲ್ಲಿ ಎಲ್ಲ ಬಿಟ್ಟು ನಿನ್ನ ಹೆಂಡತಿ ಮಾತು ಕೇಳಿ ಹೋಗಿ ತಂದು ಕೊಡ್ತೀಯ. ನಾವು ಅಂದ್ರೆ ನಿನ್ಗೆ ಅಷ್ಟಕ್ಕಷ್ಟೇ ಬಿಡು ಮಾವ. ಹಾ
ಅಯ್ಯೋ ಶಿಲ್ಪ, ಎಲ್ಲೋ ಒಂದ್ಸಲ ಏನೋ ಕೆಲಸ ಇದೆ ಅಂತೇಳಿ ಹೋಗಿದ್ದೀನಿ, ಈ ಎಲ್ಲ ಟೈಮಲ್ಲೂ ಹಂಗೆ ಮಾಡ್ತೀನಾ? ಸರಿ ಆಯ್ತು ಬಿಡು, ಇನ್ಮೇಲೆ ನೀನು ಏನು ಕೇಳಿದ್ರು ತಂದು ಕೊಡ್ತೀನಿ, ಏನು ಬೇಜಾರು ಮಾಡ್ಕೋಬೇಡ. ಹಾಂ
ಸರಿ ಆಯ್ತು ಮಾವ, ಇದೇ ಮಾತು ನೆನಪಲ್ಲಿ ಇಟ್ಕೊಂಡಿರ್ಬೇಕು. ನನ್ಗೇನ್ ಬೇಕು ಅಂದ್ರೂ ತಂದ್ಕೊಡ್ಬೇಕು ನೀವು. ಹಾ
ಆಯ್ತು ಬಿಡು ಶಿಲ್ಪ, ತಂದು ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ ತಾನೇ, ಮತ್ತೆ ಯಾಕೆ ತಲೆ ಕೆಡಿಸ್ಕೊಂತೀಯ? ಹಾಂ
ಮಾವ ಹೇಳವ್ನಲ್ಲಮ್ಮ ಶಿಲ್ಪಮ್ಮ, ಅವನೇನಾದ್ರೂ ನಿನಗೆ ತಂದ್ಕೊಡ್ಲಿಲ್ಲ ಅಂತಂದ್ರೆ ನನಗೆ ಹೇಳು, ನಾನು ವಿಚಾರಿಸ್ಕೊಂತೀನಿ ಅವನ್ನ. ಹಾ ಓ ಅಲ್ಲ, ನಮ್ಮ ಮನೆಗೆ ಬಂದಿರಲ್ಲ, ಚೆನ್ನಾಗಿ ನೋಡ್ಕೋಬೇಕು ತಾನೇ ನಾವು.
ಸರಿ ಆಯ್ತಮ್ಮ, ನಾನು ಬ್ಯಾಂಕಿಗೆ ಹೋಗ್ಬೇಕು. ಈ ರಾಧಕ್ಕೆ ದುಡ್ಡು ತಗೊಂಬ ಅಂತ ಹೇಳಿದೆ, ಇಷ್ಟೊತ್ತಾದ್ರೂ ತರ್ಲಿಲ್ವಲ್ಲ, ಏನು ಮಾಡ್ತಾ ಇದ್ದಾಳಲ್ಲಿ?
ನೋಡಿ, ನಿಮ್ಮ ಹೆಂಡತಿಗೆ ಒಂದ್ ಕೆಲಸ ಹೇಳಿದ್ರೆ ಒಂದ್ ಗಂಟೆ ಹೋಗ್ತಾಳೆ. ಹಾ ನೀವು ಬುದ್ಧಿವಂತರು, ಮನೆ ಚೆನ್ನಾಗಿ ನಡೆಸ್ತಾಳೆ ಅಂತ ನಾ ಹೇಳ್ತಾ ಇದ್ದೆ. ಅಲ್ಲ, ಹತ್ತು ಸಾವಿರ ರೂಪಾಯಿ ಕೊಟ್ಟಿರೋ ದುಡ್ಡನ್ನ ಎಲ್ಲಿಕ್ಕಿದ್ದಾಳೋ ಏನು, ಇಷ್ಟೊತ್ತು ಹುಡುಕ್ತಾ ಇದ್ದಾಳೆ, ಇಷ್ಟೊತ್ತು ಬೇಕಾ ಹುಡ್ಕಕ್ಕೆ?
ರಾಧಾ ರಾಧಾ ರಾಧಾ, ದುಡ್ಡು ಸಿಗ್ಲಿಲ್ವಾ ರಾಧಾ? ಎಲ್ಲಿಕ್ಕಿದೆ? ಬೇಗ ತಗೊಂಬ, ಟೈಮ್ ಆಗುತ್ತೆ, ನಾನು ಹೋಗ್ಬೇಕು. ಅಲ್ಲ, ನಾನು ಹೇಳಿ ದುಡ್ಡು ತಗೊಂಬ ಹೋಗು ಅಂತೇಳಿ ಹೇಳಿ ಎಷ್ಟೊತ್ತಾಯ್ತು, ನೀನು ನೋಡಿದ್ರೆ ಇನ್ನೂ ತಗೊಂಬರೋದ್ರಲ್ಲೇ ಇದೆಯಲ್ಲ, ಏನು ಮಾಡ್ತಾ ಇದೀಯ ಒಳಗಡೆ? ತಗೊಂಬ ದುಡ್ಡು.
ರೀ ಹುಡುಕ್ತಾ ಇದೀನಿ, ಒಂದ್ ಸ್ವಲ್ಪ ಹೊತ್ತಿರಿ, ಇಲ್ಲೇ ಇಟ್ಟಿದ್ದೆ, ಕಾಣಿಸ್ತಾನೆ ಇಲ್ಲ ದುಡ್ಡು. ಹುಡುಕ್ತಾ ಇದೀನಿ ಇರ್ರಿ ಒಂದ್ ಐದ್ ನಿಮಿಷ.
ಇನ್ನೂ ಹುಡುಕ್ತಾ ಇದೆಯಾ ರಾಧಾ? ಅಯ್ಯೋ, ಎಲ್ಲಿಟ್ಟಿದ್ದೆ, ನಿನ್ಗೆ ನೆನಪಿಲ್ವಾ?
ರೀ ಇಲ್ಲೇ ಇಟ್ಟಿದ್ದೆ ಕಣ್ರಿ, ಸಿಗ್ತಾನೆ ಇಲ್ಲ ಅದು.
ಸಿಗ್ತಾ ರಾಧಾ ದುಡ್ಡು?
ರೀ ಅದು ಅದು ದುಡ್ಡು ಅಲ್ಲಿ ಬೀರುನಲ್ಲಿ ಇಕ್ಕಿದೆ ಕಣ್ರಿ, ಆದ್ರೆ ಅದು ಕಾಣಿಸ್ತಾನೆ ಇಲ್ಲ. ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ ಕಣ್ರಿ. ಅಲ್ಲೇ ಇಟ್ಟಿದ್ದೆ, ನನಗೆ ಚೆನ್ನಾಗಿ ನೆನಪಿದೆ, ಆದ್ರೆ ಅಲ್ಲಿಲ್ಲ ಈಗ ದುಡ್ಡು. ಏನ್ ಮಾಡೋದ್ರಿ? ಆ ಅಯ್ಯೋ, ನೀವು ಬೇರೆ ಜಲ್ದಿ ಹೋಗಿ ಬ್ಯಾಂಕಿಗೆ ಕಟ್ಬೇಕೋ ಏನೋ, ಏನ್ ಮಾಡೋದು, ಈಗ್ಲೇ ಹಿಂಗಾಗೋಯ್ತಲ್ಲ, ಅಲ್ಲಿದ್ದ ದುಡ್ಡು ಏನಾಯ್ತು ಅಂತಾನೆ ಗೊತ್ತಾಗ್ತಿಲ್ಲ. ಎಲ್ಲಿಟ್ಟಿದ್ಯೋ ಏನೋ, ಮರ್ತಿದ್ಯಾ ನೋಡಿ ಮಾವ. ನನ್ನ ಹೆಂಡತಿ ಬುದ್ಧಿವಂತೆ, ಸರಿಯಾಗಿ ಇಕ್ತಾಳೆ, ನೆನಪಿರುತ್ತೆ ಅವಳಿಗೆಲ್ಲ ಅಂತ ಹೇಳ್ತಿದ್ರಲ್ಲ. ಹಾ ಈಗ ನೋಡಿ, ಎಲ್ಲೋ ಇಡೋದು ಇನ್ನೆಲ್ಲ ಹುಡ್ಕಾಡೋದು, ಹಂಗಿದೆ ಇನ್ನೆಲ್ ಸಿಗುತ್ತೆ ದುಡ್ಡು? ನೋಡತ್ತೆ, ನಿನ್ ಸೊಸೆ ದುಡ್ಡು ಕೊಟ್ಟಿದೆ, ಎಲ್ಲಿಟ್ಟಿದ್ದಾಳೋ ಏನೋ, ಇಟ್ಟು ಮಾತು ಬಿಟ್ಟಿದ್ದಾಳೆ. ಏನೇ ಏ ರಾಧಾ, ಏನಾದ್ರೂ ಒಂದ್ ಕೆಲಸ ಹೇಳಿದ್ರೆ ನಿನ್ಗೆ ಹೆಚ್ಚುಕಟ ಮಾಡಕ್ಕಾಗಲ್ವಾ? ನನ್ ಮಗ ದುಡ್ಡು ಎಲ್ಲ ತಂದು ಕೊಡ್ತಾನೆ ನಿನ್ ಕೈಗೆ, ನೀನು ಸರಿಯಾಗಿ ಇಕ್ಬೇಕು ಅಂಬೋದು ಗೊತ್ತಾಗಲ್ವೇ ನೀನ್ ನಿನ್ಗೆ? ಒಂದ್ ಸ್ವಲ್ಪನಾದ್ರೂ ಜವಾಬ್ದಾರಿ ಬೇಡವಾ ನಿನ್ಗೆ? ಹಾ ದುಡ್ಡಿನ ಬೆಲೆ ಗೊತ್ತೈತೇನೆ ನಿನ್ಗೆ? ನನ್ನ ಮಗ ಇವಾಗ ಬ್ಯಾಂಕಿಗೆ ಹೋಗಿ ಜಲ್ದ್ ಕಟ್ಬೇಕು ಅಂತ ಅವನಿದ್ರೆ ನೀನ್ ನೋಡಿದ್ರೆ ದುಡ್ಡು ಸಿಗ್ತಿಲ್ಲ ಅಂತ ಹೇಳಿ ಇದ್ ಮಾಡ್ತಾ ಇದ್ಯಾ? ಏನೇ ಮಾಡ್ದೆ? ನೀನೇ ಯಾರಿಗಾದ್ರೂ ಕೊಟ್ಟೋ ಹೆಂಗೆ? ಅಯ್ಯೋ ಅತ್ತೆ, ನಾನ್ ಯಾಕೆ ಯಾರಿಗಾದ್ರೂ ಕೊಡೋಣ, ಯಾರಿಗೂ ಕೊಟ್ಟಿಲ್ಲ ನಾನು, ಅಲ್ಲೇ ಇಟ್ಟಿದ್ದೆ, ಕಾಣಿಸ್ತಾನೆ ಇಲ್ಲ. ಅಲ್ಲೇ ಇಟ್ಟಿದ್ದೆ, ಸಿಗ್ಬೇಕಿತ್ತು ತಾನೇ? ಹಾ ಇಷ್ಟೊತ್ತು ಬೇಕಾ ಹುಡ್ಕಕ್ಕೆ? ಅವ್ನು ಹೇಳಿ ಎಷ್ಟೊತ್ತಾಯ್ತು, ನೀನು ಇನ್ನ ಹುಡುಕೋದ್ರಲ್ಲೇ ಇದೆಯಲ್ಲ.
ಏನ್ ರಾಧಾ, ಅಲ್ಲ ನೀನು ಅಚ್ಚುಕಟ್ಟಾಗಿ ಇಕ್ಕಂತೀಯ ಅಂತ ಹೇಳಿ ನಿನ್ ಕೈ ಕೊಟ್ರೆ ನೀನು ಈ ಥರ ಮಾಡೋದಾ? ಹಾಂ, ಛೇ, ಟೈಮ್ ಆಗೋಯ್ತು. ಟೈಮಿಗೆ ಸರಿಯಾಗಿ ತಗೊಂಡು ಕಟ್ಟಲಿಲ್ಲ ಅಂತಂದ್ರೆ ಹಾಂ ಇನ್ನೂ ಜಾಸ್ತಿ ಬಡ್ಡಿ ಹಾಕ್ಬಿಡ್ತಾರೆ ಅವರು ಬ್ಯಾಂಕ್ ಅವರು. ಹಾಂ, ಎಂಥ ಕೆಲಸ ಆಗೋಯ್ತು ಈಗ, ಏನ್ ಮಾಡೋದಪ್ಪ ಈಗ ದುಡ್ಡಿಗೆ?
ಮಾವ ಮಾವ ನಾನೊಂದ್ಸಲ ಹುಡುಕ್ತೀನಿ ಇರಿ. ಈ ರಾಧಾ ಎಲ್ಲೋ ಇಟ್ಟು ಇನ್ನೆಲ್ಲ ಹುಡುಕ್ತಾ ಇರ್ಬೋದು ಅನ್ಸುತ್ತೆ. ಹಾ, ಹೋಗಿ ನೋಡ್ತೀನಿ ಇರ್ರಿ. ಅಮ್ಮ ಹೋಗಮ್ಮ. ಹಾ, ನೀನೇ ಸರಿ ಅದಕ್ಕೆ. ನೀನಾದ್ರೆ ಎಲ್ಲಿಕ್ಕಿದ್ರು ಕಂಡಿಡ್ದು ಬಿಡ್ತೀಯ. ಹೋಗೋಗು, ಜಲ್ದಿ ಹುಡ್ಕಿ ತಂದ್ಕೊಡು ನಿಮ್ಮ ಮಾವನಿಗೆ. ಹಾ, ತಗೊಂಡೋಗಿ ಕಟ್ಲಿ. ಇವಳು ನೆಚ್ಕೊಂಡಿದ್ರೆ ಇದೇ ಗತಿ ಆಗೋದು. ಹಾ, ಹೋಗು ಹೋಗು, ಜಲ್ದಿ ಹುಡ್ಕೋಗಮ್ಮ ನೀನು.
ಶಿಲ್ಪ ನೋಡೋಗು ಬೇಗ.
ನೋಡು, ಎಂಟಿ ಎಂಟಿ ಬುದ್ಧಿವಂತಿ ಅಂತ ಹೇಳಿ ತಲೆ ಮೇಲೆ ಕೂತ್ಕೊಂಡಿದ್ದೆ. ಇವತ್ ನೋಡು, ನೀನ್ ಕೊಟ್ಟಿರೋ ದುಡ್ಡು ಅವಳು ಎಲ್ಲಿಕ್ಕಿದಾಳೆ ಎಂಬುದೇ ಗೊತ್ತಿಲ್ಲ ಅವಳಿಗೆ. ಹಾ, ದುಡ್ಡಿನ ವಿಷಯದಾಗಲೇ ಹಿಂಗೆ, ಇನ್ನ ಏನಾದ್ರೂ ಒಡವೆ ಗಿಡವೆ ಕೊಟ್ರೆ ಏನ್ ಗತಿ?
ಅಯ್ಯೋ ಹೋಗ್ಲಿ ಬಿಡಮ್ಮ, ಏ ಪ್ರತಿ ಸಲ ನಾ ಸರಿಯಾಗಿ ಇಟ್ಟಿರೋಳು, ಈ ಸರಿ ಯಾಕೆ ಹಿಂಗೆ ಮಾಡಿದ್ಲೋ ಏನೋ ಗೊತ್ತಿಲ್ಲ ನನಗೂ. ಅಯ್ಯೋ ನನಗೆ ಬೇರೆ ಟೈಮ್ ಆಗ್ತಾ ಇದೆ, ಬೇಗ ಹೋಗ್ಬೇಕಾಗಿತ್ತು. ಏನು ಮಾಡಲಿ ಈಗ? ಶಿಲ್ಪನ್ಗಾದ್ರೂ ಸಿಗುತ್ತೋ ಇಲ್ವೋ?
ರೀ, ನನಗೆ ಚೆನ್ನಾಗಿ ನೆನಪಿದೆ ಕಣ್ರಿ, ನಾನು ಎಲ್ಲ ಹುಡುಕ್ದೆ ಅಲ್ಲಿ ಬೀರುಲಿ, ಆದ್ರೆ ಎಲ್ಲೂ ಸಿಗ್ತಾನೆ ಇಲ್ವಲ್ಲ. ನಾನು ಅಲ್ಲೇ ಇಟ್ಟಿದ್ದೆ ಕಣ್ರಿ. ಅಲ್ಲೇ ಇಟ್ಟಿದ್ರೆ ಸಿಗ್ಬೇಕಿತ್ತು ತಾನೇ? ಹಾ, ಅವಾಗಿಂದ ಹುಡುಕ್ತಲೇ ಇದೀಯಾ, ಇನ್ಯಾವಾಗ್ಲೇ ಸಿಗುತ್ತೆ? ಎಲ್ಲಿಟ್ಟಿದ್ಯೋ ಏನೋ, ಹುಡ್ಕೋದೊಂತಾಗೆ ಇಕ್ಕದೊಂತಾಗೆ ನಿಂದು. ಹಾ, ಅದಕ್ಕೆ ಮತ್ತೀಗ ಸಿಕ್ಕಿಲ್ಲ. ಬೇಜವಾಬ್ದಾರಿ, ಒಂದ್ ಸ್ವಲ್ಪನಾದ್ರೂ ಜವಾಬ್ದಾರಿ ಇದ್ರೆ ತಾನೇ ನಿನಗೆ. ಬರೇ ಏನೇ ಆ ಹುಡುಗೋಗೆ ಹೋಟ್ಲಾಗ ತಿಂಡಿ ಕೊಡ್ಸೋದು, ದುಡ್ಡು ಕೊಟ್ಟು ಕಳ್ಸೋದು ಅಂಗಡಿಗೆ ಆತನ ತಿನ್ನಕ್ಕೆ. ಹಾ, ಇದೇ ಮಾಡ್ತಾ ಇರು ನೀನು, ಇನ್ನೇನು ಬೇರೆ ಕೆಲಸ ಮಾಡಬೇಡ. ಅಮ್ಮ ಸರಿಯಾಗಿ ಹುಡ್ಕಿ ನೋಡಿ ತಗೊಂಬಂದ್ ಕೊಡಮ್ಮ ನಿಮ್ಮ ಮಾವನಿಗೆ. ಹಾ, ಜಲ್ದಿ ತಗೊಂಬ, ಹೊತ್ತಾಗುತ್ತಂತೆ ಅವನಿಗೆ, ಹೋಗಿ ಬ್ಯಾಂಕಿಗೆ ಕಟ್ಬೇಕಂತೆ. ಸರಿ ಅತ್ತೆ, ಸಿಕ್ತು, ತಗೊಂಬರ್ತಾ ಇದೀನಿ ಇರ್ರಿ. ಮಾವ ತಗೊಳ್ಳಿ ದುಡ್ಡು.
ಶಿಲ್ಪ, ನಿನಗೆ ಎಲ್ಲಿ ಸಿಕ್ತು ಇದು ದುಡ್ಡು? ಹಾ, ಎಲ್ಲಿಕ್ಕಿದ್ಲು?
ಮಾವ, ಈ ದುಡ್ಡು ರಾಮು ಬ್ಯಾಗಲ್ಲಿ ಸಿಕ್ತು ಮಾವ. ಅವನು ಶಿಶ್ವಾರ್ಕ್ ಹೋಗ್ತಾನಲ್ಲ, ಬ್ಯಾಗ್ ತಗೊಂಡು ಆ ಬ್ಯಾಗಲ್ಲಿ ಇಟ್ಟಿದ್ದಾಳೆ ನಿಮ್ಮ ಹೆಂಡತಿ ನೋಡಿ. ಅಲ್ಲ, ಅಷ್ಟೊಂದು ದುಡ್ಡು ತಗೊಂಡು ಏನಾದ್ರೂ ರಾಮು ಏನಾದ್ರೂ ಶಿಶ್ವಾರ್ಕ್ ಹೋದಾಗ ಅಲ್ಲಿ ಯಾರಾದ್ರೂ ನೋಡಿ ಎತ್ಕೊಂಡಿದ್ರೆ ಯಾರ್ ಗತಿ? ಹಾ, ಏನ್ ಗತಿ ಮಾವ? ಇವತ್ ನೀವು ಏನ್ ಮಾಡ್ಬೇಕಾಗಿತ್ತು ಬ್ಯಾಂಕಿಗೆ ಕಟ್ಟೋದಕ್ಕೆ? ನೋಡಿ, ಅಲ್ಲ ಬೀರಲಿಕ್ಕಿ ಅಂತಂದ್ರೆ ತಗೊಂಡೋಗಿ ಬ್ಯಾಗ್ನಲ್ಲಿ ಇಟ್ಟಿದ್ದಾರೆ ಇವರು. ಅಯ್ಯೋ ಶಿಲ್ಪ, ಸುಮ್ನೆ ಏನೇನೋ ಹೇಳ್ಬೇಡ. ನಾನು ಬೀರ್ನಾಗೆ ಇಕ್ಕಿದ್ದೆ, ಆದ್ರೆ ಅದು ರಾಮು ಬ್ಯಾಗ್ನಲ್ಲಿ ಹೆಂಗೋಯ್ತು ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ವಲ್ಲ. ಏನಿದು, ಅಲ್ಲಿಗೆ ಹೆಂಗೋಯ್ತು? ಅಲ್ಲಿಗೆ ಹೆಂಗೋಯ್ತು ಅಂದ್ರೆ ಅದಕ್ಕೇನ್ ಕೈ ಕಾಲ ಇದಾವೇನೆ? ನಿನ್ ಕೈಗೆ ತಾನೇ ನನ್ನ ಮಗ ದುಡ್ಡು ತಂದು ಕೊಟ್ಟಿದ್ದು, ನೀನೇ ಎಲ್ಲ ಮರ್ತು ಅಲ್ಲಿಕ್ಕಿದ್ಯಾ, ಬೀರ್ನಾಗ ಇಕ್ಕಿದ್ದೀನಿ ಅಂತ ಹೇಳಿ ಸುಳ್ಳು ಸುಳ್ಳು ಹೇಳ್ತೀಯೇನೆ? ಹಾ, ಬೇಜವಾಬ್ದಾರಿ, ಸ್ವಲ್ಪನೂ ಜವಾಬ್ದಾರಿ ಇಲ್ವಲ್ಲ. ಹಾ ಶಿಲ್ಪ ಕೊಡಮ್ಮ ಅವನಿಗೆ, ತಗೊಂಡೋಗ್ಲಿ, ಮೊದ್ಲು ಬ್ಯಾಂಕಿಗೆ ಕಟ್ಲಿ. ಏ ಏ ಕೃಷ್ಣಪ್ಪ, ತಗೊಂಡೋಗ ಮೊದ್ಲೋಗಿ ಕಟ್ಟೋಗ ಹೋಗಿ, ಆಮೇಲೆ ಮಾತಾಡೋಣ ಇದ್ರ ಬಗ್ಗೆನ. ತಗೊಳ್ಳಿ ಮಾವ, ಬೇಗ ಹೋಗಿ ಬ್ಯಾಂಕಿಗೆ ಕಟ್ರಿ, ಸುಮ್ನೆ ಆಮೇಲೆ ಬ್ಯಾಂಕ್ ಅವ್ರ ಹತ್ರ ನೀವು ಬೈಸ್ಕೊಳ್ಳೋದು ಇಷ್ಟ ಇಲ್ಲ ನನಗೆ. ಹಾ, ಅದಕ್ಕೆ ನಾನು ಕಷ್ಟಪಟ್ಟು ಹುಡುಕಿ ತಗೊಂಬಂದಿದ್ದೀನಿ. ಹಾ
ರಾಧಾ, ನೀನು ಈ ಥರ ಮಾಡ್ತೀಯ ಅಂತ ಹೇಳಿ ನಾನು ಅಂದ್ಕೊಂಡಿರ್ಲಿಲ್ಲ ಬಿಡು. ಹಾ, ಜವಾಬ್ದಾರಿಯಿಂದ ಇಟ್ಕೊಂತೀಯ ಅಂತ ಹೇಳಿ ದುಡ್ಡು ಕೊಟ್ರೆ ಹಿಂಗ ಮಾಡೋದು? ಹಾ, ಹೋಗಿ ಹೋಗಿ ನೀನು ರಾಮು ಬ್ಯಾಗಲ್ಲಿ ಇಕ್ಕಿದ್ಯಲ್ಲ, ಏನಾದರೂ ಅದೇನಾದರೂ ರಾಮು ಬ್ಯಾಗ್ ತಗೊಂಡೋಗಿ ಯಾರಾದರೂ ಎತ್ಕೊಂಡ್ಬಿಟ್ಟಿದ್ರೆ ಯಾರ ಗತಿ? ಹಾ, ಛೇ.
ರೀ, ಅದು ನಾನು ಸರಿಯಾಗಿ ಬೀರ್ನಾಗೆ ಇಕ್ಕಿದ್ದೆ ಕಣ್ರಿ. ಬೀರ್ನಾಗ ಇಕ್ಕಿದ್ರೆ ಇರ್ಬೇಕಿತ್ತು ತಾನೇ, ರಾಮು ಬ್ಯಾಗ್ನಾಗ ಹೆಂಗೆ ಹೋಯ್ತು? ಹಾ, ಅದ್ರ ಬಗ್ಗೆ ನನಗ್ ಗೊತ್ತಿಲ್ಲ ಅತ್ತೆ. ಇನ್ನೇನ್ ಗೊತ್ತಿರುತ್ತೆ ನಿನಗೆ? ತಿನ್ನಕ್ಕಷ್ಟೇ ಗೊತ್ತಿರುತ್ತೆ. ಏನೋ ನಮ್ ಶಿಲ್ಪಮ್ಮ ಬುದ್ಧಿವಂತ ಆಗಿರೋದಕ್ಕೆ ಸರಿಯಾಗಿ ಹುಡ್ಕಿ ತಂದ್ಕೊಟ್ಲು ಸಮಯಕ್ಕೆ ಸರಿಯಾಗಿ. ಹಾ, ಇಲ್ದಿದ್ರೆ.
ಇದೇನಿದು, ನಾನು ಬೀರ್ನಾಗ ಇಕ್ಕಿದ್ದೆ, ಅಲ್ಲಿರೋ ದುಡ್ಡು ರಾಮು ಬ್ಯಾಗ್ನಾಗ ಹೆಂಗೋಯ್ತು? ಹಾ, ಏನಪ್ಪ, ಏನೋ ವಿಚಿತ್ರ ಅನ್ನಿಸ್ತೈತೆ ನನಗೆ ಯಾಕೋನ. ಅಮ್ಮ, ಒಳ್ಳೆ ಕೆಲಸ ಮಾಡಿದೆ ಕಣಮ್ಮ. ಹಾ ಶಿಲ್ಪಮ್ಮ, ಹೆಂಗ್ ಅತ್ಲಾಗೆ ದುಡ್ಡು ಹುಡುಕಿ ಕೊಟ್ಟು ಒಳ್ಳೆ ಕೆಲಸ ಮಾಡಿದೆ ಕುಕ್ಕ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕತೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.